Hi friends, welcome to my YouTube channel. ಇವತ್ತು ನಿಮ್ಮ ಮುಂದೆ ಒಂದು ಹೊಸ ಟೆಕ್ನಿಕ್ನ ತಂದಿದ್ದೀನಿ. ಅದೇನಪ್ಪ ಅಂದರೆ, ನೀವು ಮಾಡುವಂಥ ಮೆಸೇಜಸ್ನ ಬೇರೆ ಯಾರು ನೋಡೋಕ್ಕಾಗಲ್ಲ. ಹೇಗೆ ಸೀಕ್ರೆಟ್ ಕೋಡ್ನ ಸೆಟ್ ಮಾಡೋದು, ಚಾಟ್ ಲಾಕ್ ಹೇಗೆ ಮಾಡೋದು ಅಂತ ನಾನು ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಅದು ಹೇಗೆ ಅಂತ ನಾನು ತೋರಿಸ್ತೀನಿ. ಈಗ ನಾನು ಹೇಳ್ಕೊಡೋದನ್ನು ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ನೀವು ಮಾಡೋವಂಥ ಮೆಸೇಜಸ್ಸು ಯಾರೂ ನೋಡೋಕ್ಕಾಗಲ್ಲ. ಮೊದಲಿಗೆ ನೀವು ಯಾರ ಮೆಸೇಜಸ್ನ ಹೈಡ್ ಮಾಡಬೇಕು ಅಂತ ಸೆಟ್ ಮಾಡ್ಕೊಳ್ಳಿ. ಬೆಸ್ಟ್ ಫ್ರೆಂಡ್ ಆಗಿರ್ಬೋದು, ಗರ್ಲ್ ಫ್ರೆಂಡ್ ಆಗಿರ್ಬೋದು, ಅದು ಯಾರ್ದಾರು ಆಗಿರ್ಬೋದು. ಫಸ್ಟು ಅದನ್ನು ಚಾಟ್ನ ಓಪನ್ ಮಾಡ್ಕೊಳ್ಳಿ. BFF ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಚಾಟ್ ಲಾಕ್ ಮೇಲೆ ಕ್ಲಿಕ್ ಮಾಡಿ, ಕಂಟಿನ್ಯೂ ಅಂತ ಪ್ರೆಸ್ ಮಾಡಿ. ನೆಕ್ಸ್ಟು ಅದು ಬಂದಾದಮೇಲೆ ಚಾಟ್ ಲಾಕ್ ಆಗಿರುತ್ತೆ. ಚಾಟ್ ಲಾಕ್ ಆದಮೇಲೆ ಈಗ ಏನು ಮಾಡಬೇಕು ಅಂತ ಅಂದರೆ, ಮತ್ತೆ ಬ್ಯಾಕ್ ಬಂದು ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಲಾಕ್ಡ್ ಚಾಟ್ಸ್ ಅಂತ ನೀವು ಸ್ವಲ್ಪ ಕೆಳಗಡೆ ಇದು ಮಾಡಿದ್ರೆ ಲಾಕ್ಡ್ ಚಾಟ್ಸ್ ಅಂತ ಬರುತ್ತೆ. ಅದು ಬಂದ ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಯಾರ ಮೆಸೇಜಸ್ನ ಹೈಡ್ ಮಾಡಿದ್ದೀರಾ ಅಂತ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಬಟ್ ಈ ರೀತಿ ಮಾಡಬಾರ್ದು. ಹಾಗಾದರೆ ಯಾವ ರೀತಿ ಸೆಟ್ ಮಾಡಬೇಕು? ಬನ್ನಿ, ನಾನು ಇವಾಗ ಹೇಳ್ಕೊಡ್ತೀನಿ ಯಾವ ರೀತಿ ಸೆಟ್ ಮಾಡೋದು ಅಂತ. ಫಸ್ಟ್ ನಿಮ್ಮ ವಾಟ್ಸಪ್ನ ಓಪನ್ ಮಾಡಿಕೊಂಡು ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಲಾಕ್ಡ್ ಚಾಟ್ಸ್ ಅಂತ ತೋರಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಹೈಡ್ ಮಾಡಿರೋ ಅಂಥ ಒಂದು ಮೆಸೇಜ್ ನಿಮಗೆ ಕಾಣಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ಲಾಕ್ ಮಾಡಿರೋಂಥ ಚಾಟ್ಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಅಲ್ಲಿ ಮೂರು ಬಟನ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಚಾಟ್ ಲಾಕ್ ಸೆಟ್ಟಿಂಗ್ಸ್ ಅಂತ ಬರ್ತು. ಈಗ ಹೈಡ್ ಲಾಕ್ಡ್ ಚಾಟ್ಸ್ ಅಂತ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ರಿಯೇಟ್ ಸೀಕ್ರೆಟ್ ಕೋಡ್ ಅಂತ ಬರುತ್ತೆ. ಒಂದು ಸೀಕ್ರೆಟ್ ಕೋಡ್ನ ಸೆಟ್ ಮಾಡಿ. ನಾನಿಲ್ಲಿ ಒಂದು ಸಿಂಪಲಾಗಿ ಸೀಕ್ರೆಟ್ ಕೋಡ್ ಯಾವುದು ಯಾವ ರೀತಿ ಅಂತ ಅಂದರೆ, ಯಾವ ರೀತಿ ಇಡೋದು, ABCD@123 ಅಂತನೋ, ಅಥವಾ ನಿಮ್ಗೆ ಇಷ್ಟವಾದಂಥ ನಿಮ್ಮ ಹೆಸರು, ಅಥವಾ ನಿಮಗೆ ಏನು ಇಷ್ಟ ಆಗುತ್ತೆ, ಅಥವಾ ನಿಮಗೆ ಯಾವ ರೀತಿ ಸೀಕ್ರೆಟ್ ಕೋಡ್ ಇಟ್ಟರೆ ನಿಮಗೆ ನೆನಪಲ್ಲಿರುತ್ತೆ ಅಂಥದ್ದನ್ನು ನೀವು ಒಂದು ಸೀಕ್ರೆಟ್ ಕೋಡ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ನಾನು ABCD@123 ಅಂತ ಕೊಟ್ಟೆ. ಮತ್ತು ಕನ್ಫರ್ಮ್ ಸೀಕ್ರೆಟ್ ಕೋಡ್ ಅಂತ ಬರುತ್ತೆ. ನೀವೇನು ಸೀಕ್ರೆಟ್ ಕೋಡ್ ಇಟ್ಟಿದ್ದೀರಾ ಅದನ್ನೇ ಮತ್ತೆ ಟೈಪ್ ಮಾಡಿ. ನಾನಿಲ್ಲಿ ABCD@123 ಅಂತ ಟೈಪ್ ಮಾಡ್ತೀನಿ. ಈಗ ಡನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಸೀಕ್ರೆಟ್ ಕೋಡ್ ಏನಾಗಿದೆ, ಆನ್ ಆಗಿದೆ. ಸೊ ಅಲ್ಲಿ ನಿಮ್ಗೆ ತೋರಿಸುತ್ತೆ. ಈಗ ನೋಡಿ, ತೋರಿಸ್ತೀನಿ ಹೇಗೆ ಅಂತ. ನಿಮ್ಮ ಒಂದು ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಯಾವ ಲಾಕ್ಡ್ ಚಾಟ್ಸ್ ಅಂತಲೂ ತೋರಿಸ್ತಿಲ್ಲ, ಕೆಳಗಡೆನೂ ಬರಲ್ಲ. ಈಗ ನೀವು ಸರ್ಚಿಂಗ್ ಬಾರಲ್ಲಿ ಯಾವುದು ಸರ್ಚ್ ಮಾಡ್ತೀರಾ ನೋಡಿ, BFF add ಮಾಡಿದ್ದೆ ಅಲ್ವಾ, ಅದನ್ನು ಸರ್ಚ್ ಮಾಡಿದ್ರು ಕೂಡ ನಿಮಗೆ ಅಲ್ಲಿ ಕಾಣಿಸಲ್ಲ, ಮತ್ತು ಅವ್ರ ಮೆಸೇಜಸ್ಸು ಕೂಡ ತೋರಿಸಲ್ಲ, ಅವ್ರದ್ದು ಡಿಸ್ಪ್ಲೇನೇ ಆಗಲ್ಲ ಅವ್ರ ಮೆಸೇಜಸ್ಸು. ಈಗ ನೀವೇನು ಸೀಕ್ರೆಟ್ ಕೋಡ್ ಇಟ್ಟಿದ್ದೀರಾ ಅದನ್ನು ಟೈಪ್ ಮಾಡಿದ್ರೆ ಮಾತ್ರ ಅಲ್ಲಿ ಓಪನ್ ಆಗೋದು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಆ ಸೀಕ್ರೆಟ್ ಕೋಡ್ನ ಟೈಪ್ ಮಾಡಿದ್ದಕ್ಕೆ ಆ ಚಾಟ್ ಏನಾಯಿತು, ಓಪನ್ ಆಯಿತು. Thank you friends, thanks for watching. ಮತ್ತಷ್ಟು ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್.